ದುಡ್ಡು ಮಾಡೋ ಇಂಟ್ರೆಸ್ಟ್ ಇಂಟೆನ್ಷನ್ ಇಟ್ಕೊಂಡು ಇನ್ಸ್ಟಿಟ್ಯೂಟ್ ಮಾಡಿಲ್ಲ. ಗ್ರೋ ಟುಗೆದರ್, ನಾನು ಬೆಳಿಬೇಕು, ನೀವು ಬೆಳಿಬೇಕು. ಸೀನಿಯರ್ಗೆ ಮಾತಾಡ್ಸೋ ರೀತಿ, ಭೇಟಿ ಆಗೋ ರೀತಿ, ಒಂದ್ ಕೈ ಹ್ಯಾಂಡ್ಶೇಕ್, ಸಾಧ್ಯವಾದ್ರೆ ಕಾಲ್ ಮುಗಿರಿ, ಏನು ತಪ್ಪಿಲ್ಲ, ನಮ್ಮದು ಸಂಪ್ರದಾಯ ಅದು. ನಾನು ಹೇಳ್ತಾ ಇರೋ ಜಾಸ್ತಿ ನೈಂಟೀಸ್ ಕಿಡ್ಸ್ ಗಳಿಗೆ. ನಾವೆಲ್ಲ ಸ್ವಲ್ಪ ಇಂಗ್ಲಿಷ್ ಅದು ಇದು ಕಲ್ತ್ಕೊಬಿಟ್ಟಿದೀವಿ, ಒಳ್ಳೆ ಬಿಸ್ನೆಸ್ ಮಾಡ್ಬಿಡ್ತೀವಿ, ಆ ತನ ಇರ್ಬೇಕು. ಎಷ್ಟೇ ಬೆಳೆದ್ರು ಬೆಳೆದು ಬಂದ ಹಾದಿನ ಮರಿಬಾರ್ದು. ಅದ್ರ ಜೊತೆಗೆ ಜೂನಿಯರ್ ಇವೆಂಟ್ ಆರ್ಗನೈಸರ್ ಇದ್ರು ಕೂಡ ಅವ್ರು ರೆಸ್ಪೆಕ್ಟ್ ಮಾಡ್ಬೇಕು. ಒಂದ್ ವರ್ಡ್ ಅಲ್ಲಿ ಹೇಳೋದಾದ್ರೆ ನಾನು ಏನ್ ಹೇಳ್ತಾ ಇದ್ದೀನಿ, ಏನಾದ್ರೂ ಸುಮ್ನೆ ಬಿಲ್ಡಪ್ ಹೇಳ್ತಾ ಇದ್ದೀನಾ? ಇದು ತುಂಬಾ ಲೈಫ್ ಅಲ್ಲಿ ಯೂಸ್ ಆಗುತ್ತಾ ಇಲ್ವಾ?
ಏನಂದ್ರೆ ನಾವು ಬೆಳೆದು ಬಂದ ದಾರಿನ ಯಾವತ್ತೂ ಮರಿಬಾರ್ದು ಅನ್ನೋದು ನೀವು ಹೇಳ್ತಾ ಇದ್ದೀರಾ. ಯಾಕೆ ಅಂದರೆ ನಮ್ಮನ್ನು ಬೆಳೆಸಿದವರು ಅವ್ರ ಗುರುಗಳಾಗಿರ್ಬೋದು. ಒಂದು ಇವಾಗ ನಾ ಇಲ್ಲಿ ಇನ್ಸ್ಟಿಟ್ಯೂಟಲ್ಲಿ ಬಂದು ಕಲಿಯಕ್ಕೆ ಬಂದಿದ್ದೀನಿ, ನಮಗೆ ನೀವು ಟ್ರೈನ್ ಅಪ್ ಮಾಡ್ತಿರೋ ರೀತಿ ಆಗಿರ್ಬೋದು, ಇದೆಲ್ಲ ಕೂಡ ನಾವು ಬೆಳೆದು ಒಂದಿನ ಒಂದು ಒಳ್ಳೆ ಸ್ಥಾನಕ್ಕೆ ಬಂದು ನಿಂತು ಒಂದು ಬಿಸ್ನೆಸ್ ಇದಾಗಿ ನಾವು ನಿಂತಿರುವಾಗ ಅವ್ರನ್ನ ಮರಿಬಾರ್ದು ಸರ್. ಅವರಿಗೆ ನಾವು ರೆಸ್ಪೆಕ್ಟ್ ಕೊಡಬೇಕಾಗತ್ತೆ.
ಎಸ್, ಆಮೇಲೆ ಇನ್ನೊಂದು ಮೋಸ್ಟ್ ಇಂಪಾರ್ಟೆಂಟ್ ನೀವೇನು ಅಂತ ಅಂದ್ರೆ ಗ್ರೋ ಟುಗೆದರ್ ಅನ್ನೋ ಕಾನ್ಸೆಪ್ಟ್ ನಮ್ದು. ನಮ್ದು ಮನಿ ಮೇಕಿಂಗ್ ಮೈಂಡ್ ಅಲ್ಲ institute. I am telling you, video ನೋಡ್ತಾ ಇರೋರ್ಗು ಅಷ್ಟೇ, ನಾನು ಒಬ್ಬನೇ ಬೆಳಿಬೇಕು ಅನ್ನೋ ಮೈಂಡ್ ಸೆಟ್ ನೀವು ಇಟ್ಕೋಬೇಡಿ. ಯಾಕೆ ಅಂತ ಅಂದ್ರೆ ಇವಾಗ ನೀವು ಹೊರಗಡೆ ಹೋದ್ಮೇಲೆ ಒಂದು ಕಂಪನಿಗೆ ಜಾಬ್ ಮಾಡ್ತೀರಾ, ಇಲ್ಲ ನೀವು ಓನ್ ಆಗಿ ಮಾಡ್ತೀರಾ, ಕರೆಕ್ಟ್? ಅಲ್ಲಿ ನಿಮ್ ಮೈಂಡ್ ಬರುತ್ತೆ ತಾನೆ, ನಾನು ಗ್ರೋ ಆಗ್ಬೇಕು ಅನ್ನೋದು. ನೀವ್ ಹೇಳ್ಬೋದು ಇನ್ನೊಂದ್ ಸರ್ ನಾನು ದುಡ್ಡು ಕೊಟ್ಬಿಟ್ಟಿದ್ದೀನಿ, ನೀವ್ ಹೇಳ್ಕೊಡ್ತೀರಾ? ನೋ, ನನ್ನ ಹತ್ರ ದುಡ್ಡಿದೆ. ಸೊ ಇದನ್ನೆಲ್ಲ ಏನಕ್ಕೆ ನಾನು ಲೈವ್ ಅಲ್ಲಿ ಹೇಳ್ತಾ ಇದ್ದೀನಿ ಅಂತ ಅಂದ್ರೆ ನಿಮ್ ಮೋಸ್ಟ್ ಇಂಪಾರ್ಟೆಂಟ್ ಇದು ಇರ್ಬೇಕು.